ನಮಸ್ಕಾರ ವೀಕ್ಷಕರೇ, ಎಲ್ಲವೂ ಆದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸುತ್ತಾ ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯ ನಿಮಗೆ ಸಾಧ್ಯವಾದಷ್ಟು ನಿಮ್ಮಕ್ಕೆ ನೀವು ಕೇಳಿದವರು ನಾನೇ ಮಾಡಿಸ್ತಾನೇ ಇರ್ತೀನಿ. ನನ್ನ ಪರಿಚಯ ನನ್ನ ಪರಿಚಯ ಅಂತ ಒಂದೆರಡು ಇದು ಮಾಡಿದೆ, ಇದು ಮೂರನೇದು ಅಂತ ಅನಿಸುತ್ತೆ. ಯಾಕೆ ನಿಮಗೆ ಹೇಳ್ತಾ ಇರ್ತೀನಿ ಪ್ರಶ್ನೆ ಮಾಡಿ ಅಂತ. ಬೇರೆಲ್ಲ ರಾಜಕೀಯೇತರವಾಗಿ, ಸಾಮಾಜಿಕ, ಆಮೇಲೆ ನನ್ನ ವಿಚಾರಗಳು ನನ್ನನ್ನು ಪ್ರಶ್ನೆ ಮಾಡಿ ಅಂತಲೇ ನಾನು ನಿಮ್ಗೆ ಹೇಳೋದು. ಯಾವುದನ್ನು ನಂಬಬೇಡಿ ಅಂತಲೇ ಹೇಳೋದು. ನಾನು ಮೂಢರನ್ನಾಗಿ ಮಾಡೋಕ್ಕೆ ಬಂದವನಲ್ಲ, ಅಥವಾ ನಿಮ್ಮ ಜೊತೆ ಜಾಯ್ನ್ ಆಗಿದ್ದಲ್ಲ. ಮೂಢರನ್ನಾಗಿ ನಿಮ್ಮ ಜೊತೆ ಜಾಯ್ನ್ ಆಗಿದ್ದೀನಿ ಅಂದರೆ ಜಾಯ್ನ್ ಆಗಿಯೂ ಇಲ್ಲ. ನಾನು ಯಾವುದೇ ಬಂಧನದಲ್ಲಿ ಸಿಲುಕಕ್ಕೆ ಇಷ್ಟಪಡಲ್ಲ. ಅಥವಾ ನಿಮಗೊಂದು ಏನಾದ್ರು ಇದು ಮಾಡ್ಬೇಕಾದ್ರೆ ನಿಮ್ಮನ್ನ ಮೂಢರನ್ನಾಗಿ ಮಾಡ್ತಾರೆ. ನಾಲ್ಕು ಜನ ಹತ್ರ ಕೇಳಿ, ಯಾರ್ದಾದ್ರು ವಿಚಾರಿಸಿ, ವೈದ್ಯರ ಹತ್ರ ವೈದ್ಯರ ಹತ್ರ ವಿಚಾರಿಸಿ, ಇದೆಲ್ಲ ಹೇಳುವಂಥದ್ದು. ನಾನು ತುಂಬ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳಲ್ಲಿ, ಒಂದು ಕ್ಷೇತ್ರಗಳಲ್ಲಿ ವೈದ್ಯಕೀಯ, ಕಾನೂನು ವಕೀಲರು ಏನಿದ್ದಾರೆ ಅವರಾಗಿರ್ಬೋದು, ಇವರೆಲ್ಲ ಒಂದು ರೆಸ್ಪೆಕ್ಟ್ ಕೊಡುವಂತಹ, ಪೊಲೀಸ್ ಇಲಾಖೆ ಆಗಿರ್ಬೋದು, ರೆಸ್ಪೆಕ್ಟ್ ಕೊಡುವಂತಹ ಒಂದು ವಿಚಾರಗಳಲ್ಲಿರುವಂಥದ್ದು. ತುಂಬ ಟಫೆಸ್ಟ್ ಜಾ ತುಂಬ ಕಷ್ಟ ಇರುವಂತಹ ಕೆಲಸ ಇರುತ್ತೆ. ಆದರೆ ನಾವೇನೇ ಹೇಳಿದ್ರು ಅವ್ರ ಹತ್ರ ಕೇಳಿ ಅಂತ ತಿಳಿದವ್ರು ಅವರು. ಯಾವುದೇ ಆಧ್ಯಾತ್ಮಿಕ ವಿಚಾರಗಳಾದ್ರೂ ಅಷ್ಟೇ, ಯಾರ್ದಾದ್ರು ಕೇಳಿ ಅಂತಲೇ ಹೇಳೋದು. ಯಾರೋ ಗುರುಗಳ ಹತ್ರ ನೀವು ಇದು ಮಾಡಿರ್ತಾರೆ. ನನಗೆ ಗುರುಗಳಿಲ್ಲ ದೈಹಿಕವಾಗಿ. ನೀವು ಯಾರಾದರೂ ಇದ್ದರೆ ಗುರುಗಳ ಹತ್ರ ತಿಳ್ಕೊಳ್ಳಿ ಅಂತ ಆಧ್ಯಾತ್ಮಿಕವಾಗಿ ವಿಚಾರಗಳಿದ್ರು ಹೇಳೋದು. ಹಾಗಾಗಿ ಇಲ್ಲಿ ಏನು ಬಂದು ಹೇಳ್ತೀವಿ, ಏನು ಮಾತಾಡ್ತೀವಿ, ಅದನ್ನು ನಿಮ್ಗೆ ಅನಿಸ್ಬೋದೇನೋ, ಏನಪ್ಪ ಇವನು ಏನೋ ಫೋರ್ಸ್ ಕೊಡ್ತದಾನ, ಅಥವಾ ಇವನು ಏನು ಇದು ಮಾಡ್ತಾನೆ, ಅಥವಾ ಇವನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಏನಾದರೂ ಇದು ಮಾಡ್ತದಾನ ಅಂತ ನೀವು ಅಂದ್ಕೊಳ್ಬೋದು, ಅಥವಾ ನೀವು ಅಂದ್ಕೊಳ್ತಿಲ್ಲ ಅಂತ ನಾನು ಅಂದ್ಕೊಳ್ಬೋದು ಅಂತ ನೀವು ಅಂದ್ಕೊಳ್ಬೋದೇನೋ, ಏ ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ. ಅದು ಆ ಥರ ಏನಾದರೂ ಇರ್ಬೋದೇನೋ, ನನಗೂ ಗೊತ್ತಿಲ್ಲ. ಇದ್ದರೆ ಇರೋದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಆದಷ್ಟು ನನಗೂ ಇಲ್ಲ ವೀಕ್ಷಕರೇ. ನಾನು ಇಲ್ಲಿ ಏನು ಹೇಳಬೇಕು ಅಂತಂದರೆ, ನಾನು ಈ ಚೇರ್ ಮೇಲೆ ಕೂತ್ಕೋಬೇಕಂದ್ರೆ ಎಲ್ಲ ವಿಚಾರಗಳನ್ನು, ನನ್ನ ಎಲ್ಲ ವಿಚಾರಗಳು ಎಲ್ಲ ಹೇಳಿ ನಾನು ಇಲ್ಲಿ ಕೂತ್ಕೊಂಡಿರೋದು ಈ ಚೇರ್ ಮೇಲೆ. ಈ ಚೇರ್ ಮೇಲಾಗಲಿ ನೆಲದ ಮೇಲಾಗಲಿ ನನ್ನೆಲ್ಲ ವಿಚಾರಗಳನ್ನು ನಾನು ಹೇಳಿ ಕೂತ್ಕೊಂಡಿರುವಂಥದ್ದು ಅಥವಾ ಓಡಾಡುವಂಥದ್ದು. ನಾನೇ ಹುಡುಕ್ತಾ ಇರ್ತೀನಿ, ನನ್ನ ವಿಚಾರಗಳು ಬೇರೆ ಏನಾದರೂ ಇದೆಯಾ, ಏನಾದರೂ ಇದೆಯಾ. ಯಾಕೆಂದರೆ ಬೇಕು ಬೇರೆ ಏನೋ ವಿಚಾರಗಳಿಗೆ, ನನ್ನ ನಮ್ಮ ಒಂದು ವಿಚಾರಗಳು ಬೇರೆ ಏನೋ ಒಂದು ವಿಚಾರಗಳಿಗೆ ಇದು ಮಾಡ್ತಾ ಇರ್ತೀನಿ. ಹುಡು ಏನಾದರೂ ಇದೆಯಾ, ಬೇರೆ ಏನಾದರೂ ಇದೆಯಾ ಅಂತ ನಾನೇ ಹುಡುಕಿ ಹೇಳಿದ್ದಿದೆ. ನಿಮಗೆ ಅದು ಗೊತ್ತಿದೆಯೋ ಗೊತ್ತಿಲ್ಲವೋ, ನಾನೇ ಹುಡುಕಿ ಹೇಳಿದ್ದಿದೆ. ನನ್ನ ವಿಚಾರಗಳನ್ನ ನಾನೇ ಹೇಳ್ತೀನಿ. ಅಂತಲ್ಲಿ ಯಾರೋ ಹುಡುಕ್ಬೇಕು, ಯಾರೋ ಇದು ಮಾಡ್ತಾರೆ, ಯಾರೋ ಏನು ಇದು ಮಾಡ್ತಾರೆ, ಅದು ನನಗೆ ಅಷ್ಟು ಸಮ ಸು ಇದಾಗೋದಿಲ್ಲ. ಅದು ನಾನು ಇನ್ನು ಬೇಜಾರು ಮಾಡ್ಕೊಳ್ಳೋಲ್ಲ, ಖುಷಿ ಪಡ್ತೀನಿ. ಯಾಕೆಂದರೆ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಆಧ್ಯಾತ್ಮಿಕವಾಗಿ ವಿಚಾರಗಳಿದೆ. ಹಾಗಾಗಿ ನಾನು ಯಾವುದನ್ನು ಇದು ಮಾಡ್ಕೊಳ್ಳೋಕೆ ಹೋಗಲ್ಲ.
ಬೇಜಾರಾಗಲಿ, ಅಯ್ಯೋ ಗೊತ್ತಾಗ್ಬಿಡ್ತಲ್ಲ ಅಂತ ಭಯ ಆಗಲಿ, ಇದ್ಯಾವುದಿಲ್ಲ. ಯಾಕಂದರೆ ನಾನು ಬಂದಿರೋ ದಾರಿಗಳಲ್ಲೆಲ್ಲ ಎಷ್ಟೇ ಗೌಪ್ಯವಾಗಿ ಬಂದ್ರೂ ಎರಡು ಸಾವಿರದ ಹನ್ನೊಂದು ಹನ್ನೆರಡಕ್ಕೆ ಪ್ರಪಂಚಕ್ಕೆ ತೆರೆದಿಟ್ಕೊಳ್ಳ ತೆರೆದಿಟ್ಕೊಳ್ಳುವಂಥ ಸಂದರ್ಭ ಒಂದು ಸಂದರ್ಭ ಒಂದು ಬಂದು ಬಂದಿತ್ತು. ಹಾಗಾಗಿ ಅಂಥ ಸಂದರ್ಭಗಳನ್ನ ದಾಟಿ ಎಲ್ಲ ಇದನ್ನು ನೋಡ್ಕೊಂಡು ಬಂದಿರೋದು. ಸಾವಿರದ ಎರಡು ಸಾವಿರದ ಹನ್ನೊಂದು ಹನ್ನೆರಡಕ್ಕೆ ನಾನು ದಾಟಿ ಬಂದ್ಬಿಟ್ಟಿದ್ದೀನಿ ಇಲ್ಲಿಗೆ. ತುಂಬ ಬೇರೆ ಥರ ವಿಚಾರಗಳದಲ್ಲ. ಆಗ ಇದ್ದಿದ್ದಂತಹ ಸ್ಥಿತಿಗತಿಗಳು ಎಲ್ಲ ಬೇರೆ. ನಾನು ಡಿಗ್ರಿ ಓದ್ತಿರ್ಬೇಕಾದ್ರೆ ಇದ್ದಿದ್ದ ಸ್ಥಿತಿಗತಿಗಳೆಲ್ಲ ಬೇರೆ. ಅಲ್ಲೆಲ್ಲ ನಾನು ನೋಡಿ ಫೇಸ್ ಮಾಡಿ ಪುನಃ ಒಂದು ಎರಡು ಸಾವಿರದ ಹನ್ನೊಂದು ಹನ್ನೆರಡಕ್ಕೆ ಬೇರೆ ಥರ ದೊಡ್ಡ ಮಟ್ಟದಲ್ಲಿ ಫೇಸ್ ಮಾಡಿ ಬಂದಿರುವಂಥದ್ದು. ಇಂತಹ ಒಂದು ಸ್ಥಿತಿಗತಿಗಳು ಅರಿವಿದೆ. ಅರಿವಿದ್ದು ನನ್ನ ವಿಚಾರ ಯಾರಿಗೂ ಗೊತ್ತಿಲ್ಲ, ನನ್ನ ವಿಚಾರ ಯಾರಿಗೂ ಗೊತ್ತಿಲ್ಲ, ಅದು ಇದು ಅಂತ ಅನ್ನೋದು ನನಗಿಲ್ಲ ಭ್ರಮೆ. ನಾನು ಯಾವತ್ತೂ ಆ ಥರ ಇಟ್ಕೊಂಡು ನಿಮ್ಮ ಜೊತೆ ತೊಡಗೆ ಅಲ್ಲ. ಮತ್ತು ನಿಮ್ಮನ್ನ ಅದೇ ನಿಮ್ಮನ್ನ ಮೂಢರನ್ನಾಗಿ ಮಾಡೋದು ಇದು ಯಾವುದೂ ಇಲ್ಲ. ನೀವು ಏನು ಅಂತ ಹೇಳ್ತಿರ್ತೀನಿ, ನಾನು ಗೊತ್ತಿರೋರ್ಗೆ ಹೇಳ್ತಾ ಇರ್ತೀನಿ. ನೀವೇನು ನಂಬಿದ್ದೀರ ಅವ್ರನ್ನ ನಂಬಿ, ದೇವ್ರನ್ನೇ ನಂಬಬೇಕು. ನಿಮ್ಗೆ ಏನು ಪೂಜಿಸ್ತಿದ್ದೀರ ಅವ್ರನ್ನೇ ಇದು ಮಾಡಬೇಕು. ನನಗೆ ಇಲ್ಲಿ ಯಾವುದೂ ಇಲ್ಲ. ನನಗೆ ಗುರುಗಳಾಗಬೇಕು ಅನ್ನೋದು ಆಸಕ್ತಿಗಳಿಲ್ಲ. ಆಧ್ಯಾತ್ಮಿಕವಾಗಿ ಮಾತಾಡಿದ್ರೆ ಬೇರೆ ಬೇರೆ ಕ್ಷೇತ್ರಗಳಿಲ್ಲ, ಯಾವುದು ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಯಾವುದು ನಮ್ಗೆ ಆಸಕ್ತಿಗಳು ಇಲ್ಲ. ಯಾರಿಗೂ ನಾನು ಕಾಂಪಿಟೇಷನ್ ಕೊಡ್ತಿಲ್ಲ, ಯಾರು ಗುರುಗಳಿಗೂ ಕಾಂಪಿಟೇಷನ್ ಕೊಡ್ತಿಲ್ಲ, ಯಾರಿಗೂ ಕಾಂಪಿಟೇಷನ್ ಕೊಡ್ತಿಲ್ಲ. ಕಾಂಪಿಟೇಷನ್ ಕೊಡ್ತಿರೋ ವಿಚಾರಗಳಲ್ಲಿ ನನಗೆ ಏನು ಇದೇ ಇಲ್ಲ. ಇಲ್ಲ ಅಧಿಕಾರಕ್ಕೂ ನಾನಿಲ್ಲ, ಅಧಿಕಾರ ಮೇಂಟೈನ್ ಮಾಡುವಂಥ ವ್ಯಕ್ತಿಗಳಲ್ಲಿ ನಾನಂತೂ ಇಲ್ಲ. ಅಧಿಕಾರಕ್ಕೂ ನಾನು ಪರದಾಡ್ತಿಲ್ಲ, ಅಧಿಕಾರಕ್ಕೆ ಇವತ್ತವರೆಗೂ ಪ್ರಯತ್ನ ಪಟ್ಟಿದವನು ಅಲ್ಲ ನಾನು. ಆಮೇಲೆ ಯಾವುದೇ ರೀತಿಲಿ ಹಣಕಾಸು ಮಾಡ್ತಲ್ಲ, ಅಧಿಕಾರದ ಜೊತೆಗೆ ಒಂದು ಕಾಂಪಿಟೇಷನ್ ಜೊತೆಗೆ ನಾನು ಹಣಕಾಸುಗಳು ಸಮೇತ ಮಾಡ್ತಲ್ಲ. ಇಲ್ಲಿ ಇಲ್ಲಿ ಏನೋ ಮಾಡ್ತಲ್ದೆ ಏನೋ ತೊಡಗ್ತಿರೋದು. ಇಲ್ಲಿ ಯಾವುದೇ ವಿಚಾರದಲ್ಲಿ ಯಾವುದೂ ಇಲ್ಲ. ನನಗೆ ಸಿಕ್ಕಿರೋ ಒಂದು ಡಾಕ್ಟರೇಟ್ ಅವಾರ್ಡ್ ಸಮೇತ ನಾನು ಯೂಸ್ ಮಾಡ್ತಲ್ಲ, ಅದು ಅದನ್ನು ಸಹ ಇದು ಮಾಡಿಬಿಟ್ಟಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ನಮ್ಗೆ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ, ಯಾವುದಕ್ಕೋಸ್ಕರನೂ ಇದು ಮಾಡಿದ್ವಲ್ಲ, ಯಾವುದಕ್ಕೋಸ್ಕರನೂ ಏನು ಇದು ಮಾಡ್ತಾನೂ ಇಲ್ಲ. ನಮಗೇನು ಅಪೇಕ್ಷೆಗಳು ಏನೂ ಇಲ್ಲ, ಪ್ರಾಪಂಚಿಕವಾಗಿ ಆಸಕ್ತಿಗಳು ಇಲ್ಲ, ಏನೂ ಇಲ್ಲ ವೀಕ್ಷಕರೇ. ನಾನು ಇಲ್ಲಿ ಒಂದು ರೂಮಲ್ಲಿ ಇದ್ದೀನಿ, ಇಲ್ಲೊಂದು ಆಫೀಸ್ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಫೀಸ್ ಥರ ಇದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ಹೊರಗಡೆ ಏನಿದೆ, ಹೊರಗಡೆ ಒಂದು ಸ್ಕ್ರೀನ್ ಇದೆ. ಸ್ಕ್ರೀನ್ ಆದಮೇಲೆ ಡೋರ್ ಇದೆ, ಡೋರ್ ಆದಮೇಲೆ ಇಲ್ಲಿ ಒಳಗಡೆ ಇರುವಂಥದ್ದು. ಅಷ್ಟೊಂದು ಫಿಲ್ಟರ್ ಮಾಡ್ಕೊಳ್ತೀನಿ. ಹೊರಗಡೆ ಯಾರೂ ಓಡಾಡ್ತಿಲ್ಲ, ಹೊರಗಡೆ ಯಾರೂ ಇಲ್ಲ. ಆ್ಯಕ್ಚುಲಿ ಇಲ್ಲಿ ಯಾರೂ ಓಡಾಡೋದೇ ಇಲ್ಲ. ಹಿಂಗೆ ನಾವು ಇಲ್ಲಿ ಬಂದು ನೋಡ್ತೀವಿ ಅಂದರೆ ಯಾರೂ ಓಡಾಡೋದಿಲ್ಲ. ಅಂದರೂ ನಾನು ಯಾರು ಓಡಾಡಲಿದ್ದವರು ಒಂದು ಫಿಲ್ಟ್ರಾಗಿ ಒಂದು ಸ್ಕ್ರೀನ್ ಫಿಲ್ಟರ್ ಮಾಡಿ ಆಮೇಲೆ ಇರುವಂಥದ್ದು. ಹಂಗಂತ ನಾನು ಇಲ್ಲಿ ಕೂತಿದ್ದೀನಿ ಒಳಗಡೆ ಅಂತಂದರೆ ನಾನು ಗೌಪ್ಯವಾಗಿದ್ದೀನಿ, ಯಾರಿಗೂ ಗೊತ್ತೇ ಇಲ್ಲ ಅನ್ನೋ ಭ್ರಮೆಯಲ್ಲಿ ಸಮೇತ ನನಗೆ ಗೊತ್ತಿಲ್ಲ. ಇಲ್ಲಿ ನಾನು ಭ್ರಮೆಯಲ್ಲಿ ಸಮೇತ ಎಲ್ಲೋ ಒಂದು ಸಮಯನೂ ಕಳೆಯಲ್ಲ. ಹಾಗಾಗಿ ನನ್ನ ವಿಚಾರದಲ್ಲಿ ನಾನು ಯಾವುದೇ ರೀತಿಯಲ್ಲಿ ನಾನು ಇದಿಲ್ಲ, ಭ್ರಮೆಯಲ್ಲಿಲ್ಲ. ಬೇರೆಯವ್ರನ್ನೂ ಭ್ರಮೆಯಲ್ಲಿ ಇರೋದಕ್ಕೆ ನಾನು ಸಾಧ್ಯವಾದಷ್ಟು ನಿಮಗೂ ಹೇಳ್ತೀವಲ್ಲ, ಅರಿವಿಗೆ ಬನ್ನಿ ಅಂತ, ಸಾಧ್ಯವಾದಷ್ಟು ಬಿಡೋದಿಲ್ಲ. ಭ್ರಮೆಯಲ್ಲಿ ಇರಬೇಡಿ, ಸೆಟ್ಟಲ್ಲಿ ಯಾವುದಾದ್ರು ಮೈಂಡಲ್ಲಿ ಇಟ್ಕೋಬೇಡಿ ಅಂತಲೇ ಹೇಳೋದು. ಅದೆಲ್ಲ ಟೈಮ್ ವೇಸ್ಟ್.
ಅದರಿಂದ ನೀವೇನು ಉದ್ಧಾರ ಆಗಲ್ಲ. ಬೇರೆ ಆದರೆ ಅವರೆಲ್ಲ ನಿಮಗೆ ಮನೋರಂಜನೆ ಕೊಡುವಂಥದ್ದು ಅಥವಾ ರಾಜಕೀಯೇತರವಾಗಿ ಇರ್ಬೋದು ಮೋಸ್ಟ್ಲಿ. ಆದರೆ ಏನು ಅಂತೇಳಿದ್ರೆ ನನ್ನ ವಿಚಾರದಲ್ಲಿ ನಿಮಗೆ ಏನು ಯೂಸ್ ಇಲ್ಲ. ನೀವು ಪ್ರಾಪಂಚಿಕ ವಿಚಾರಗಳನ್ನ ನಾನು ಹೇಳ್ತೀನಿ, ಏನು ಹೇಳ್ತೀವಿ ಅಂದರೆ, ನಮ್ಮ ವಿಚಾರಗಳಲ್ಲಿ ಕೆಲವೊಂದು ಸತಿ ಪ್ರಪಂಚನ ಮರೀರಿ ಅಂತಲೇ ಹೇಳೋದು. ಪ್ರಪಂಚನ ಮರೆತು ಸ್ವಲ್ಪ ಬಂದಾಗ ಪ್ರಪಂಚನ ಜೊತೆ ಬೆರೆದು ಪ್ರಪಂಚನೇ ಆಗೋಕ್ಕಿಂತ ಪ್ರಪಂಚನ ಬಿಟ್ಟು ನೀವು ನಿಮ್ಮನ್ನು ಕಂಡುಕೊಂಡಾಗ ಅದಕ್ಕಿಂತ ಇರುವಂಥದ್ದೇ ನಿಜವಾದಂಥದ್ದು. ನಿಮ್ಮನ್ನು ನೀವು ಕಂಡುಕೊಳ್ಬೇಕಾಗುತ್ತೆ. ನಿಮ್ಮನ್ನು ನೀವು ಕಂಡುಕೊಳ್ಳೋದೇ ಒಂದು ನಿಜವಾದಂಥ ಒಂದಿದು. ಈಗ ನಮಗೆ ಯಾರೂ ಇದು ಮಾಡಿಲ್ಲ, ಅಕಸ್ಮಾತ್ ನಮಗೆ ಏನಾದರೂ ಸಪೋರ್ಟ್ ಮಾಡಿ ಅನ್ನೋದು ಆ ಥರ ಯಾವುದೂ ಇಲ್ಲ ನನಗೆ. ಅದರಿಂದ ಏನೂ ಇರುವಂಥದ್ದು ಇಲ್ಲ, ನಿಮ್ಮದೇ ಕಳ್ಕೊಂಡು ಹೋಗುತ್ತೆ. ಅದರಿಂದ ಎನರ್ಜಿ ವೇಸ್ಟು ಏನಿಲ್ಲ. ಇರೋ ಟೈಮ್ನ ಒಳ್ಳೆ ರೀತಿಲಿ ಅದರದ್ದೇ ಆದಂತಹ ತನ್ನನ್ನು ತಾನು ಅರಿಯೋದಕ್ಕೆ ಉಪಯೋಗಿಸ್ಕೊಂಡ್ರೆ ನನ್ನನ್ನು ಅರಿಯುವಂಥ ವಿಚಾರಗಳೇ ಇಲ್ಲ, ನನ್ನನ್ನು ಯಾರು ಏನು ಏನು ವಿಚಾರ ಅಂತ ತಿಳಿಯುವಂಥ ವಿಚಾರಗಳೇ ಇಲ್ಲ ವೀಕ್ಷಕರೇ. ಹಾಗಾಗಿ ನಾನು ಯಾವುದೇ ರೀತಿಲಿ ಭ್ರಮೆಲಿಲ್ಲ, ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಏನೂ ಇಲ್ಲ ಅಂತಲ್ಲ. ನಾನೇ ಹುಡುಕ್ತೀನಿ. ಎರಡು ಸಾವಿರದ ಹನ್ನೊಂದು ಹನ್ನೆರಡು ಏನಾಯಿತು ಅದಾದಮೇಲೆ ಇನ್ನು ಬೇರೆ ರೀತಿ ಸ್ಥಿತಿಗತಿಗಳಲ್ಲಿ ನಾನೇ ಹುಡುಕಿ ನಾನೇ ಹೇಳ್ತೀನಿ. ನಾನೇನು ಹುಡುಕ್ಬೇಕು ಅದು ಇದು ಅಂತಂದೆ ನಾನೇನು ಗೌಪ್ಯವಾಗಿ ಏನಿಲ್ಲ. ಅಕಸ್ಮಾತ್ ಹಿಂದೆ ವಿಚಾರಗಳಲ್ಲಿ ಬಂದ್ರೂ ಏನಿಲ್ಲ, ಎಲ್ಲ ನಾನು ಫಸ್ಟ್ ವೀಡಿಯೋದಲ್ಲಿ ಏನು ಹೇಳಿದ್ದೆ ಎಲ್ಲ ಒಂದೊಂದು ಕೆಲವೊಂದೆಲ್ಲ ಹಾಗೆ ಬಂದಿದೆ. ಅದರಿಂದ ಏನು ಇದಾಗಿರುವಂಥದ್ದು ಏನೂ ಇಲ್ಲ. ನಾವು ಥಿಂಕ್ ಮಾಡೋದು ಯೋಚನೆ ಮಾಡೋದು ಬೇರೆ ಥರ ಇರ್ಬೋದು, ಆದರೆ ಏನೂ ಇರಲ್ಲ ನೀವು ಯೋಚಿಸ್ದಂಗೆ. ಹಾಗಾಗಿ ಆದರೆ ಕೆಲವೊಂದೆಲ್ಲ ಬೇಕಾಗುತ್ತೆ, ಬೇಕು ಅಂತಲೇ ನಾವು ಸಾಧ್ಯವಾದಷ್ಟು ಇರೋದು. ಹಾಗಾಗಿ ಇಷ್ಟು ವರ್ಷಗಳಿಂದ ನಾನು ಈ ಪ್ರಪಂಚದಲ್ಲಿ ಸಿಂಗಲಾಗಿ ಫೇಸ್ ಮಾಡ್ಕೊಂಡು ಬರ್ತಾ ಇರ್ತೀನಿ, ಬಂದಿದ್ದೀನಿ. ಅದಕ್ಕೆ ಅದರದ್ದೇ ಆದಂತಹ ವಿಚಾರಗಳು ಸಾಧ್ಯವಾದಷ್ಟು ನಿಮ್ಮ ಜೊತೆ ತೊಡಗ್ತಾ ಇರ್ತೀನಲ್ಲ ಸಣ್ಣ ಪುಟ್ಟ ವಿಚಾರಗಳಲ್ಲಿ. ಹಾಗಾಗಿ ವೀಕ್ಷಿಸ್ತಾ ವೀಕ್ಷಿಸ್ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಮಾನ್ಯವಾಗಿ ನಾನು ಸುಮಾರು ನಾಲ್ಕು ವರ್ಷ ಆಯಿತು ಸ್ವಲ್ಪ ರಾಜಕೀಯೇತರವಾಗಿ ಕಡಿಮೆ ಮಾಡಿದ್ದೀವಿ ವಿಚಾರಗಳು. ಈಗ ಒಂದು ಓದೋ ವೀಡಿಯೋದಲ್ಲೂ ಹೇಳಿದ್ದು ಅದೇನೆ, ರಾಜಕೀಯೇತರವಾಗಿ ಇಲ್ಲ, ರಾಜಕೀಯೇತರ ಸುಮಾರು ನಿಮಗೆ ನೋಡೋದಂಗೆ ಆಧ್ಯಾತ್ಮಿಕವಾಗಿ ಸ್ವಲ್ಪ ಕೆಲವೊಂದು ಇದು ಮಾಡ್ತಿರೋದು. ರಾಜಕೀಯೇತರವಾಗಿ ಬಿಟ್ಟು ಬಿಟ್ಟಿದ್ದೀನಿ ಅನ್ನೋದಕ್ಕಿಂತ ಬೇರೆ ಒಂದು ಏನೋ ಒಂದು ಇದಿರುತ್ತಲ್ಲ, ಅದು ರಾಜಕೀಯೇತರವಾಗಿ ಬಿಟ್ಬಿಟ್ಟಿದೆ. ರಾಜಕೀಯ ಅನ್ನೋದನ್ನ ಒಂದು ವ್ಯವಸ್ಥೆ ಅನ್ನೋದನ್ನ ಬಿಟ್ಟಿದೆ. ಹಾಗಾಗಿ ನಾವು ಏನೋ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ ರಾಜಕೀಯ ಅನ್ನೋದು. ಅದಕ್ಕಾಗಿ ನಾನು ಏನು ರಾಜಕೀಯ ಅನ್ನೋದು ತೊಡಗೋದಿಲ್ಲ. ಬೇರೆ ಏನಿದೆ ವಿಚಾರಗಳಲ್ಲಿ ಆಧ್ಯಾತ್ಮಿಕವಾಗಿ ಬೇಕಾಗಿರುವಂತಹ ವಿಚಾರಗಳಲ್ಲಿ ತೊಡಗ್ತಿರೋದು. ಪ್ರಾಪಂಚಿಕವಾಗಿ ನೋಡಿ ಪ್ರಪಂಚನ ನೀವಾಗೋ ಬದಲು ಪ್ರಪಂಚದಲ್ಲಿ ಇದ್ದು ಪ್ರಪಂಚ ಆಗದೆ ನಿಮ್ಮನ್ನು ನೀವು ಕಂಡುಕೊಳ್ಬೇಕಾಗತ್ತೆ.
ಹಾಗಾಗಿ ನಾನು ನಿಮಗೆ ಅನ್ನಿಸ್ಬೋದು ಏನೋ ಅವನು ಪ್ರಾಪಂಚಿಕವಾಗಿದ್ದಾನೆ ಎಲ್ಲೋ ಒಂದು ಇದು ಅಂತ, ಆದರೆ ನಾನು ಪ್ರಾಪಂಚಿಕವಾಗಿ ಇರಲ್ಲ. ಈಗ ಇಲ್ಲಿರ್ತೀನಿ ಅಂತಂದರೆ ಇಲ್ಲೂ ಪ್ರಾಪಂಚಿಕವಾಗಿ ಇರಲ್ಲ, ಎಲ್ಲೋ ಅನಿಸುತ್ತೆ ಎಲ್ಲೋ ಇದ್ದಾನೆ ಅಂತ, ಆದರೆ ನಾನು ಪ್ರಾಪಂಚಿಕವಾಗಿ ಇರಲ್ಲ ವೀಕ್ಷಕರೇ. ಹಾಗಾಗಿ ನಮ್ಮ ಸ್ಥಿತಿಗತಿಗಳು ಸಮೇತ ಬೇರೆ, ನಾವು ಥಿಂಕ್ ಮಾಡ್ದಂಗೆ ಒಬ್ರದ್ದು ಇರಲ್ಲ. ಯಾರನ್ನೋ ಏನೋ ಅಂದ್ಕೊಂಡು ಏನೋ ಅಂದ್ಕೊಳ್ಳೋದು ತೀರಾ ಇದಾಗುತ್ತೆ. ಇವತ್ತು ನನ್ನ ವಿಚಾರದಲ್ಲಿ ನಾನೇನು ಹೇಳ್ತೀನಿ, ನನ್ನ ವಿಚಾರಗಳೆಲ್ಲ ಗೊತ್ತು, ಎಲ್ಲ ಎಷ್ಟು ನಾನು ಇದರಲ್ಲಿ ಹೇಳ್ತೀನಿ, ಅಥವಾ ಲೆವೆನ್ ಟ್ವೆಲ್ ಅಂತ ಏನು ಹೇಳ್ತೀನಿ, ಒಂದು ಇಸ್ವಿಲಿ ಇದು ಅಂತ, ನಾನು ಅದರದ್ದೇ ವಿಚಾರಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಬಂದಿರೋದು ವೀಕ್ಷಕರೇ. ಈ ಬಂದಿರುವಂಥದ್ದು ನನ್ನ ವಿಚಾರಗಳಲ್ಲಿ ನಾನು ಮೇನ್ ನನ್ನ ಒಂದು ಇದರಲ್ಲಿ ನಾನೇನು ಇದು ಮಾಡೋದು ಅಂತಂದರೆ, ಈಗ ಪ್ರೆಸೆಂಟ್ ನನಗೆ ಇಲ್ಲಿ ಈ ಸ್ಥಿತಿಗತಿಗಳಲ್ಲಿ ಪ್ರೆಸೆಂಟ್ ನನಗೆ ಅಷ್ಟು ಇದಿಲ್ಲ. ನನ್ನ ಸ್ಥಿತಿಗತಿಗಳಲ್ಲಿ ಏನು ಅಂತಂದರೆ, ನನ್ನ ಬರ್ತ್ಗಿಂತ ಮುಂಚೆ ಏನಿತ್ತು, ನಾನು ಮೂವತ್ತಾರು ವರ್ಷ ಆಗಿದೆ ನನಗೆ, ನಾನು ಮೂವತ್ತಾರು ವರ್ಷಕ್ಕಿಂತ ಹಿಂದೆ ಹೇಗಿದೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗಿರ್ಬೋದೇನೋ ಗೊತ್ತಿಲ್ಲ. ಆ ಹಿಂದೆದೆ ನಮ್ಮ ಆ ಹಿಂದೆ ವಿಚಾರಗಳಲ್ಲೇ ಏನಿದೆ ಆ ಸ್ಥಿತಿಗತಿಗಳು ಇರುವಂಥದ್ದು. ಇನ್ನು ಪ್ರೆಸೆಂಟ್ ಇಲ್ಲ, ಈಗಿನ ಇದ್ರ ಕಡೆ ಅಷ್ಟು ಇದಿಲ್ಲ. ಆದರೆ ನಮ್ಮ ಬರ್ತ್ಗಿಂತ ಹಿಂದೆ ಏನಿತ್ತು ಆ ಒಂದು ಇದರಲ್ಲಿರೋದು. ಯಾಕಂದರೆ ನಾವು ಹುಟ್ಟೋಕ್ಕಿಂತ ಮುಂಚೆ ಪ್ರಪಂಚ ಬೇರೆ ಥರನೇ ಇದ್ದಂಥದ್ದು. ನಾನಾಗಲಿ ನಮ್ಮ ಜನ್ರೇಷನ್ ಆಗಲಿ ಪ್ರಪಂಚ ಬೇರೆ ಅಂತಿದ್ದು. ಅದು ಏನು ಇರುವಂಥದ್ದು, ನನ್ನ ಪ್ರಶ್ನೆ ಮಾಡಿ ನನ್ನ ಪ್ರಶ್ನೆ ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಆದರೆ ಇಷ್ಟು ಮಾತ್ರ ನಾನು ನಿಮಗೆ ಹೇಳ್ಬೋದು. ಸಾಧ್ಯವಾದಷ್ಟು ಇನ್ನು ಈ ಥರ ಮುಖಾಂತರಗಳನ್ನ ತೊಡಗುವಂಥ ಕಾರ್ಯಗಳಲ್ಲಿ ಮಾಡ್ತಾ ಇರ್ತೀವಿ. ಅದೇ ಪ್ರೆಸೆಂಟ್ ಇದರಲ್ಲಿ ನಾನೇನು ಇದಿಲ್ಲ. ಮತ್ತು ನನ್ನ ಕಾನ್ಸಂಟ್ರೇಷನ್ ಏನು, ನಮ್ಮ ಕಾನ್ಸಂಟ್ರೇಷನ್ ಏನಿದೆ ಅಂತಂದರೆ, ನೀವು ಆದಷ್ಟು ನೋಡ್ತಿದ್ರೆ ಒಂದು ಐದಾರು ಜನ ನೋಡ್ತಿದ್ರು ಯುವ ಪೀಳಿಗೆ ಈಗ ಬರ್ತಿರುವಂಥ ಏನು ಅರಿಯದಂತಹ ಯುವ ಪೀಳಿಗೆ ಮೇಲೆ ಇರುವಂಥದ್ದು. ಇನ್ನು ನಮ್ಮ ಸ್ಥಿತಿಗತಿಗಳಲ್ಲಿರುವಂತಹ ದೊಡ್ಡವ್ರ ಹತ್ರ ಯಾರ ಹತ್ರನೂ ನಮಗೇನಿದಿಲ್ಲ. ನಾನು ಆದಷ್ಟು ಹೇಳ್ತಾ ಇರೋದು ಯುವ ಪೀಳಿಗೆ, ಯುವ ಜನತೆ ಇದರ ಬಗ್ಗೆನೇ ಇರುವಂಥದ್ದು. ಮತ್ತು ಇದು ಒಂದಷ್ಟು ತಿಳ್ಕೊಳ್ಳೋಕ್ಕೆ ಆಸಕ್ತಿ ಇರುವವರು. ಹಾಗಾಗಿ ಇಂತಹ ಒಂದು ಸ ವಿಚಾರಗಳಲ್ಲಿ ಆಸಕ್ತಿ ತೋರ್ತಿರೋದು ಹೊರತು ಎಲ್ಲರಿಗೂ ನಾವು ಇಲ್ಲಿ ಬಂದು ನಾವೇನೋ ಇದು ಮಾಡಬೇಕು ಅನ್ನೋದು ನಮಗಿಲ್ಲ. ಅದು ಆಸಕ್ತಿಗಳೇ ಇಲ್ಲ ಫಸ್ಟ್ ಆಫ್ ಆಲು. ಇರೋದ್ರಲ್ಲಿ ಸ್ವಲ್ಪ ಈ ಥರ ಸಮಯನ ವಿನಿಯೋಗಿಸ್ಕೊಳ್ತಾ ಇರೋದು. ಹಾಗೆ ನನಗೆ ಯಾವುದೇ ರೀತಿಯಲ್ಲಿ ಭ್ರಮೆ ಆಗಲಿ ಮೂರ್ಖತನದಲ್ಲಿ ನಾನಿಲ್ಲ, ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಏನಿಲ್ಲ. ನಿಮ್ಮನ್ನು ನಾನು ಭ್ರಮೆಯಲ್ಲಿ ಯಾವತ್ತೂ ಮುಳುಗ್ಸೋಕ್ಕೆ ಪ್ರಯತ್ನವೂ ಪಡೋದಿಲ್ಲ. ಮೂಢರನ್ನಾಗಿ ಮಾಡೋದು ಇದು ಯಾವುದು ನಮಗೂ ಇಲ್ಲ, ಅದು ನಮ್ಮ ಹುಟ್ಟು ಸಹ ಅದಲ್ಲ. ಆದರೆ ಏನು ಅಂತೇಳಿದ್ರೆ, ಎಲ್ಲ ವಿಚಾರಗಳಲ್ಲಿ ನನಗೆ ಸತ್ಯ ಅನ್ನೋದು ವಿಚಾರಗಳಲ್ಲಿ ಪರ್ಸ್ನಲಿ ನನ್ನ ವಿಚಾರಗಳು ಗೊತ್ತಾದಷ್ಟು ನಾನು ಸಂತೋಷ ಪಡ್ತೀನಿ. ಇದು ಏನಕ್ಕೆ ಅಂತ ಹೇಳಿದ್ರೆ, ಅದಕ್ಕೆ ಅದರದ್ದೇ ಆದಂತಹ ವಿಚಾರಗಳು, ಅದರದ್ದೇ ಆದಂತಹ ಇದಿದೆ. ನಾನೇ ಹುಡುಕ್ತಾ ಇರ್ತೀನಿ ನನ್ನ ಬಗ್ಗೆ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಈ ಸ್ಥಿತಿಗತಿಗಳಲ್ಲಿ, ನನ್ನ ಸ್ಥಿತಿಗತಿಗಳಲ್ಲಿ ನಾನೇ ಹುಡುಕ್ತಾ ಇರ್ತೀನಿ ನನ್ನ ಬಗ್ಗೆ ಏನಿದೆ, ಏನು ಹೇಳ್ಬೋದು ಅಂತ. ಹಾಗಾಗಿ ನನ್ನನ್ನೇನು ಹುಡುಕೋದಕ್ಕೆ, ನನ್ನ ಪಕ್ಕದಕ್ಕೆ ನನ್ನ ಹಿಂದೆನೇ ಬರಬೇಕು ಅನ್ನೋದಿಲ್ಲ. ಆ ಥರ ವಿಚಾರಗಳು ವೀಕ್ಷಕರೇ, ನನ್ನ ಬಗ್ಗೆ ಏನಿದಿದೆ ಅಂತ ನಾನೇನಿಲ್ಲ, ಎಲ್ಲ ವಿಚಾರಗಳು ನಾನು ಅದಕ್ಕೆ ತುಂಬ ಇದರಲ್ಲಿ ಬಂದು ಇಲ್ಲಿ ಮಾತಾಡ್ತಿರೋದು. ಇಲ್ಲಾಂದರೆ ಇಷ್ಟೊಂದು ನನಗೆ ರಿಸ್ಕ್ ತೊಗೊಳ್ಬೇಕು ಅಂತ ಇದಿಲ್ಲ. ಏಕೆಂದರೆ ನಮ್ಮ ರಿಸ್ಕ್ ನನಗೆ ಗೊತ್ತಿರುತ್ತೆ ಇಲ್ಲಿಂದ ವಿಚಾರಗಳಲ್ಲಿ. ಅದು ನಿಮಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ ನಮ್ಗೆ ಗೊತ್ತಿಲ್ಲ. ನಾನು ಇಲ್ಲೊಂದು ಇದು ಮಾಡ್ಬೇಕಾದ್ರೆ, ವಿಡಿಯೋನೋ ಏನೋ ಇದು ಮಾಡ್ಬೇಕಾದ್ರೆ ಅಲ್ಲಿ ರಿಸ್ಕ್ಗಳು ನನಗೆ ಗೊತ್ತಿರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅದು. ನಾನು ಅಷ್ಟೊಂದೆಲ್ಲ ರಿಸ್ಕ್ ತೊಗೋಬೇಕು ಅನ್ನೋ ಅವಶ್ಯಕತೆ ನನ್ನ ಈ ಒಂದು ಸ್ಥಿತಿಗತಿಗಳಲ್ಲಿ ಇಲ್ಲ. ಏನು ಬೇರೆಯವ್ರು ಕಂಪೇರ್ ಮಾಡಬೇಡಿ ಅಂತ ಹೇಳ್ತೀವಿ ಅಂದರೆ ಅದಕ್ಕೆ ಹೇಳೋದು. ಯಾಕಂದರೆ ನಾನು ಸ್ಥಿತಿಗತಿಗಳಲ್ಲಿ ನಾನು ಆರಾಮಾಗಿರ್ಬೋದು, ಬೇರೆ ರೀತಿಯಾದಂತಹ ಇದರಲ್ಲಿ ಇರ್ಬೋದು. ಆದರೆ ಈ ರಿಸ್ಕಲ್ಲಿ, ಈ ಒಂದು ಈ ಒಂದು ನನ್ನದೇ ಆದಂತಹ ಜೀವನದಲ್ಲಿ ಅತಿ ರಿಸ್ಕ್ ತೊಗೊಳ್ಳೋದು ಅಂತಂದರೆ ತುಂಬ ಸ್ಟ್ರೆಸ್ಸೇ. ಮೊದಲೇ ಸ್ಟ್ರೆಸ್ ಜೀವನ. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಸ್ಟ್ರೆಸ್ ಇದ್ದೇ ಇರುತ್ತೆ. ಎಲ್ಲರೂ ಇವತ್ತಿನ ಜೀವನದಲ್ಲಿ ಒಂದು ಸ್ಟ್ರೆಸ್ ಅನ್ನೋದು, ಒತ್ತಡ ಅನ್ನೋದು ಇದೆಲ್ಲ ಇದ್ದಿದೆ, ನೋಡೇ ನೋಡ್ತಾರೆ. ಅಂತಲ್ಲಿ ನಾನು ಈ ಸಾಮಾಜಿಕ ಅದು ಇದು ಅಂತ ಇದ್ದಿದ್ದರೆ ನಮಗೆ ಎಷ್ಟಾಗ್ಬೋದು? ನನ್ನ ಸ್ಥಿತಿಯಲ್ಲಿ ಅದನ್ನು ಫೇಸ್ ಮಾಡ್ಬೋದಾ? ಅದನ್ನು ಅನುಭವಿಸ್ಬೋದಾ? ಅವಮಾನಗಳಿರುತ್ತೆ, ಸಾವಿರಾರು ಥರ ಇರುತ್ತೆ. ನನ್ನ ಪ್ರಶ್ನೆ ಮಾಡಿದರೆ ಪ್ರಶ್ನೆ ಮಾಡ್ಬೋದು, ಪ್ರಶ್ನೆ ಮಾಡೋದ್ರಲ್ಲಿ ಏನೂ ಇದಿಲ್ಲ. ನನ್ನ ವಾಯ್ಸ್ ನೋಡ್ಬಿಟ್ಟು ಆಡ್ಕೋಬೋದು, ಏನಾದರೂ ಒಂದು ಮಾಡ್ಬೋದು, ಏನಾದರೂ ಒಂದು ಇರುತ್ತೆ. ಇಲ್ಲಿ ತೊಡಗುವಂಥ ವಿಚಾರಗಳಲ್ಲಿ ಅನೇಕ ಸ್ಥಿತಿಗತಿಗಳು ಇದೆ. ಇದೆಲ್ಲ ತಗೋಬೇಕು ಅನ್ನೋದು ಏನಕ್ಕೆ? ಈ ಸ್ಥಿತಿಗತಿಗಳಲ್ಲಿ ಇನ್ನೂ ಪೇನ್ ಏನಕ್ಕೆ ಅಲ್ವಾ? ಇಲ್ಲಿ ದುಡ್ಡಿಲ್ಲ, ಯಾವುದೇ ಇದಕ್ಕೋಸ್ಕರ ಟ್ರೈ ಮಾಡ್ತಿಲ್ಲ, ಯಾವುದೇ ಅಧಿಕಾರಕ್ಕೋಸ್ಕರ ನನಗೆ ಆಸಕ್ತಿಗಳಿಲ್ಲ. ಇಷ್ಟವರೆಗೂ ಅಧಿಕಾರ ಇದು ಯಾವುದಕ್ಕೂ ನಾನು ಟ್ರಾ ಇದು ಪ್ರಯತ್ನನೇ ಪಡಲಿಲ್ಲ, ಪ್ರಯತ್ನ ಪಡೋದೂ ಇಲ್ಲ, ಮುಂದೆನೂ ಸಹ ನನಗೆ ಇಂಟ್ರೆಸ್ಟೂ ಇಲ್ಲ ಅಧಿಕಾರಗಳಾಗಲಿ ಯಾವುದೇ ಆಗಲಿ ಅಷ್ಟೇ. ಈಗ ಹಾಕಿರೋದು ಡ್ರೆಸ್ ಕೋಡ್ ಹಿಂಗಿದೆ ಅಷ್ಟೇ, ಇನ್ನೇನಿಲ್ಲ. ಪ್ರಪಂಚಕ್ಕೆ ಹೋಗಿದ್ದೀವಿ. ಬೇರೆ ಥರ ಆದ್ರೂ ಒಂದು ಡ್ರೆಸ್ ಕೋಡ್ ಹಾಕ್ಬೇಕು ಅಂತಂದರು ಬೇರೆ ಥರ ಬೇರೆ ಥರ ಇವತ್ತಿದೆ ಈ ಪ್ರಪಂಚದಲ್ಲಿ, ಜನಜೀವನದ ಪ್ರಪಂಚದಲ್ಲಿ. ಅದಕ್ಕೂ ನಮಗೂ ಸಂಬಂಧಗಳು ಇಲ್ಲ ವೀಕ್ಷಕರೇ. ಅದು ಏನಕ್ಕೆ ನೀವು ಈ ಥರ ಅನ್ನೋದಾದರೂ ಕೇಳಿ ಕೇಳಿ ಪ್ರಶ್ನೆಗಳನ್ನ ಕೇಳಿ, ಗೊತ್ತಾಗಲಿ, ಗೊತ್ತಾಗಬೇಕು. ನಾನು ಎಷ್ಟೇ ಗೋಪ್ಯವಾಗಿ ಪ್ರಪಂಚದಲ್ಲಿದ್ದರೂ ಎರಡು ಸಾವಿರದ ಹನ್ನೊಂದು ಹನ್ನೆರಡಕ್ಕೆ ಪ್ರಪಂಚಕ್ಕೆ ತೆರೆದಿಟ್ಟುಕೊಂಡು ಬಂದಂಥವನು, ಅದರದ್ದೇ ಆದಂತಹ ಸ್ಥಿತಿಗತಿಗಳಲ್ಲೆಲ್ಲ ನೋಡಿ ಬಂದಿರುವಂಥದ್ದು ನಾನು. ಎಲ್ಲ ನೋಡಿ ದಾಟಿ ಈ ಒಂದು ಇದರಲ್ಲಿ ಬಂದಿರೋದು. ಇಪ್ಪತ್ತರ ಮೇಲೆ ಇಪ್ಪತ್ತೊಂದರ ಮೇಲೆ ಏನೋ ನಿಮ್ಮ ಜೊತೆ ಒಂದೇ ಇದಾಗಿರೋದು. ಸ್ವಲ್ಪ ಸ್ಟೇಟಸಲ್ಲೋ ಸ್ವಲ್ಪ ವೀಡಿಯೋದಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ಇಷ್ಟು ವಿಚಾರದಲ್ಲಿ ಇದು ಮಾಡ್ತಿರೋದು. ಹಾಗಾಗಿ ಎಲ್ಲ ದಾಟ್ಕೊಂಡು ಬಂದಿದ್ದೀನಿ ನಾನು. ಆದರೆ ಕೆಲವೊಂದೆಲ್ಲ ಎಷ್ಟೋ ವಿಚಾರಗಳು ಬೇಕು ಆ ಒಂದು ಇದರಲ್ಲಿರ್ತೀವಿ, ನಮ್ಮನ್ನು ನಾವೇ ವಿಶ್ಲೇಷಣೆಗಳು ಪಡಿಸ್ತಿರ್ತೀವಿ. ಏನಾದರೂ ಇತ್ತು ಅಂತಂದರೆ ಸತ್ಯನ ನಾನೇ ಹೇಳ್ತೀನಿ. ಆ್ಯಕ್ಚುಲಿ ಅದನ್ನೇ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟು ವರ್ಷ ಬಂದಿರೋದು ನಾನು. ಯಾರು ನನ್ನನ್ನೇನು ಇದು ಮಾಡಬೇಕು ಅಂತಿಲ್ಲ, ನಾನೇ ಸತ್ಯನೇ. ಹಾಗಾಗಿ ವೀಕ್ಷಕರೇ, ಓಕೆ, ಬೇರೆ ಯಾರ ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಬಯಸೋದು. ಆ್ಯಕ್ಚುಲಿ ದೇವ್ರಿಗೂ ಗೊತ್ತಿರುವಂಥದ್ದೇ ಅದು. ನಾವು ಏನು ನಂಬ್ತೀವಿ ದೇವ್ರುಗಳಿಗೆ, ನಾವು ಇವತ್ತರೆಗೂ ಜನಗಳಿಗೆ ಏನೋ ಕೆಟ್ಟಾಗಲಿ ಆಗಲಿ ಅಂತ ನಾವು ಇವತ್ತರೆಗೂ ಯಾವತ್ತು ಇದು ಮಾಡಿಲ್ಲ. ಎಲ್ಲೋ ಬೇಜಾರಾದಾಗ ಬೇಜಾರು ಒಂದು ಫೀಲ್ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಇದು ಬೇಕೆ ಜನರಿಗೆ ಕೆಟ್ಟವರ ಕೆಟ್ಟದಾಗಲಿ ಅನ್ನೋದು ಯಾವುದೂ ನನಗಿಲ್ಲ, ಅದು ಇಲ್ಲ ಅಂಥ ವಿಚಾರಗಳಲ್ಲಿ ನಾವು ಇಲ್ಲವೂ ಇಲ್ಲ. ಹಾಗಾಗಿ ವೀಕ್ಷಕರೇ, ಗೊತ್ತಾದಷ್ಟು ಒಳ್ಳೆಯದೇ. ಅದಕ್ಕೆ ಬೇರೆ ಬೇರೆ ವಿಚಾರಗಳು ಈಗ ಪ್ರೆಸೆಂಟು ನಮಗೆ ಪ್ರೆಸೆಂಟಲ್ಲಿ ಏನು ಇದಾಗಿಲ್ದವರು ಈಗ ಹಾಕಿರೋ ಗಿಡ ಈಗ ಫಲ ಕೊಡದೇ ಇರ್ಬೋದು. ಹಾಗಾಗಿ ಬೇಕಾಗುತ್ತೆ ಪ್ರತಿಯೊಂದನ್ನು, ಯಾವುದೇ ರೀತಿಯಲ್ಲಾದರೂ ಬೇಕು. ಇದೇ ರೀತಿಯಲ್ಲಿ ಅಂತ ಏನು ಜಡ್ಜ್ ಮಾಡೋಕ್ಕಾಗದೇ ಇರುವಂಥ ಸ್ಥಿತಿಗತಿಗಳಿದ್ದು ಲಾಸ್ಟಿಗೆ ಎಷ್ಟೋ ಬಾರಿ ಸತ್ಯಸತ್ಯಗಳು ಅರಿವಾಗುತ್ತೋ ಅಷ್ಟರೊಳಗಿಂತ ಮುಂಚೆ ನಾವೇನೇನು ಅಂದ್ಕೊಳ್ತೀವೋ ಅಷ್ಟೆಲ್ಲ ಸ್ಥಿತಿಗತಿಗಳು ಈ ಪ್ರಪಂಚ ಪ್ರಪಂಚಾದ್ಯಂತ ಇರುತ್ತೆ. ಅಷ್ಟೆಲ್ಲ ಸ್ಥಿತಿಗತಿಗಳು ಇದಾಗಿ ಲಾಸ್ಟಿಗೆ ಒಂದು ಸತ್ಯ ಅನ್ನೋದು ಸಣ್ಣದಾಗಿ ಅರಿವಾಗುತ್ತೆ. ಆ ಅರಿವಾಗೋಕ್ಕಿಂತ ಹಿಂದೆ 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 ನಮ್ಮ ಆಲೋಚನೆಗಳಲ್ಲಿ ಸಾವಿರ ಇರುತ್ತಲ್ಲ, ಅದೆಲ್ಲ ಒಳಗೊಂಡಂತಹ ಪ್ರಪಂಚಗಳಲ್ಲಿ ಇರುವಂಥದ್ದು ಜನಸಮೂಹ. ಪ್ರಪಂಚದಲ್ಲಿ ಎಲ್ಲ ಸಂಖ್ಯೆಯಲ್ಲೂ ಪ್ರಪಂಚ ದೊಡ್ಡದಾಗಿ ಬೆಳೆದಿರೋದ್ರಿಂದ ಇವತ್ತು ಕಷ್ಟ ಇದೆ ವೀಕ್ಷಕರೇ. ಇವತ್ತೊಂದು ಏನೋ ಇದು ಮಾಡ್ಬೇಕಂತಂದ್ರೂ ಒಂದು ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ಒಬ್ಬರು ಯಾಕೆ ನಮ್ಮನ್ನು ತೆಗಳ್ತಾರೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಇಲ್ಲಿ ಅಧಿಕಾರ ಇಂದ ಹಿಡಿದು, ಜಾತಿಯಿಂದ ಹಿಡಿದು, ಭಾಷೆಯಿಂದ ಹಿಡಿದು, ಮತಗಳಿಂದ ಹಿಡಿದು ವಿಚಿತ್ರ ವಿಚಿತ್ರವಾದಂತಹ ಒಂದು ತಾರತಮ್ಯ ಅನ್ನೋದು ಇದೆ ಅದು. ಹಾಗಾಗಿ ಇಷ್ಟೆಲ್ಲ ಕ ಒಂದು ತಾರತಮ್ಯಗಳ ನಡುವೆ ಒಂದು ಏನೋ ಒಂದು ಹೇಳ್ಬೇಕಂದ್ರೆ ಕಷ್ಟ ಇದೆ. ಈಗ ನಾನ್ ವೆಜ್ದು ಏನಿದೆ ಮಾಂಸಾಹಾರ, ಅದ್ರ ಬಗ್ಗೆ ನಾನು ನಿಮಗೆ ವೀಡಿಯೋ ಮಾಡಬೇಕು. ದೂರದ್ರು ದೂರ್ಬೋದೇನೋ ಮೋಸ್ಟ್ಲಿ, ಯಾರಿಗೂ ಗೊತ್ತಿದೆ. ನಾನು ಪ್ರೆಸೆಂಟಿಗೆ ಏನಿಲ್ಲ, ನಾನು ಎಲ್ಲ ವಿಚಾರಗಳನ್ನ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ ನಿಮಗೆ. ನೀವು ಅದನ್ನು ಅಳವಡಿಸ್ಕೊಳ್ಳಿ ಅನ್ನೋದು ಅದನ್ನು ನಿಮ್ಮ ಇದರಲ್ಲಿ ಬಿಟ್ಟಿದ್ದು. ನಾನು ಏನು ಫೋರ್ಸ್ಫುಲ್ ಇಲ್ಲಿ ಯಾವುದೂ ಏನಿಲ್ಲ. ಪ್ರೆಸೆಂಟ್ ತಿಳ್ಕೊಳ್ಳಿ, ಎಲ್ಲ ವಿಚಾರಗಳನ್ನ ನೋಡ್ತಾ ಇರೋ ಪ್ರಪಂಚದಲ್ಲಿ ಇದೊಂದು ತಿಳ್ಕೊಳ್ಳಿ ಅಂತ ನಾವು ಇದು ಮಾಡ್ತಿರೋದು. ಇಲ್ಲಿ ತೊಡಗಿರುವಂಥದ್ದು ಯಾವುದಾದ್ರೂ ನಿಮಗೆ ಏನಾದ್ರು ವೇಸ್ಟ್ ಅಂತ ಇದೆಯಾ? ಈಗ ನಾನು ಇಷ್ಟು ಇದರಲ್ಲಿ ತೊಡಗಿದ್ದೀನಿ, ನಿಮ್ಗೆ ಯಾವ್ದಾದ್ರು ಒಂದು ವೇಸ್ಟಪ್ಪ, ನೀನು ವೇಸ್ಟಾಗಿ ಇದು ಮಾಡಿಬಿಟ್ಟ ಅನ್ನೋದು ಏನಾದರೂ ಅನ್ನಿಸ್ತಾ ಯಾವ್ದಾದ್ರು ಎಲ್ಲ ವಿಚಾರಗಳಲ್ಲಿ ಅನಿಸಿದರೆ ಅದನ್ನು ಹೇಳಿ. ಅದರ ಇದೇ ಒಂದು ಮೂರು ವೀಡಿಯೋ ಅಂತ ಅನಿಸುತ್ತೆ ನನ್ನ ಬಗ್ಗೆ ಏನೋ ಇದು ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಇದೇ ಥರ ಪ್ರಪಂಚದಲ್ಲಿ ಏನೇನಿದೆ ಇವತ್ತು ಯಾವ್ದಾದ್ರು ಒಂದು ವಿಚಾರಗಳು ಹೇಳ್ತೀವಿ ಅಂದರೆ ಅದಕ್ಕೆ ಅಡ್ಡಿ ಆಗ್ಬೋದು. ಅನೇಕ ವಿಚಾರಗಳಲ್ಲಿ ಅಡ್ಡಿ ಆಗೋದ್ರೆ ಅವರು ಸಾಮಾನ್ಯವಾಗಿ ವಿರೋಧಿಸ್ಬೋದು. ಆ ಪ್ರಪಂಚದಲ್ಲಿ ನಾನು ಸಹ ಇರೋದ್ರಿಂದ ಕೆಲವೊಂದು ವಿಚಾರಗಳಲ್ಲಿ ಪ್ರಪಂಚದಲ್ಲಿರುವಂಥದ್ದೇ ತಡೆಗಳು ಬಂದರೆ, ಅಡೆತಡೆಗಳು ಆದರೆ ಒಂದು ಜನಜೀವನದ ಸ್ಥಿತಿಗತಿಗಳಿಗೆ ವಿರೋಧ ವ್ಯಕ್ತಪಡಿಸೇ ಪಡಿಸ್ತಾರೆ. ಅದರದ್ದೇ ಆದಂತಹ ಇದು ಗೊತ್ತಾಗದಂಗೆ ಅದನ್ನು ಇದು ಮಾಡ್ತಾರೆ, ವಿರೋಧಿಸ್ತಾರೆ, ದೂಷಿಸ್ತಾರೆ. ಅಲ್ಲೇನು ಇರೋಲ್ಲ, ಒಳ್ಳೆ ಒಳ್ಳೆ ವಿಚಾರಗಳೇ ಇರುತ್ತೆ, ಆದರೆ ದೂಷಣೆ ಅನ್ನೋದು ಇರುತ್ತೆ. ಈಗ ನಾನ್ ವೆಜ್ ಅನ್ನೋದು ನೋಡಿ, ಅದರಲ್ಲಿ ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆ ಇದೆಯಾ ಅಂತ ಗೊತ್ತಿಲ್ಲ. ವಿರೋಧಿಸಿದ್ರು ವಿರೋಧಿಸ್ಬೋದು ಆ ಹವ್ಯಾಸದಲ್ಲಿರೋರು. ಹಾಗಾಗಿ ಅದಕ್ಕೆ ನನಗೆ ಸಂಬಂಧಗಳಿರೋಲ್ಲ. ಹವ್ಯಾಸದಲ್ಲಿ ನೀವಿದ್ದು ನೀವು ನನ್ನನ್ನು ವಿರೋಧಿಸಿದ್ರೆ ನಾನೇನಾದರೂ ಅದಕ್ಕೆ ತಡೆ ಆಗ್ತಾಯಿದ್ದೀನಿ ಕೆಲಸ ಕಾರ್ಯಗಳಿಗೆ ಅಂತ ನೀವೇನೋ ಅಂದ್ಕೊಂಡು ನನ್ನ ವಿರೋಧಿಸಿದ್ರೆ ಅದಕ್ಕೆ ನಾನು ಇದು ಜವಾಬ್ದಾರನಲ್ಲ ವೀಡಿಯೋಗಳನ್ನ ಅಥವಾ ಒಂದು ಸ್ಟೇಟಸ್ಗಳನ್ನ. ಆ ಥರ ನಿಮಗೆ ನಿಮ್ಮ ಕಾರ್ಯಗಳಿಗೆ ತಡೆ ಆಗ್ತದೆ ಅಂತೇಳಿದ್ರೆ ಯಾವುದೋ ಇದನ್ನು ಇದು ಮಾಡಬೇಡಿ, ವೀಕ್ಷಿಸಲೇಬೇಡಿ. ಓಕೆ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೋದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸುತ್ತಾ ನಮಸ್ಕಾರ.